ಎಸ್, ಈಗ ಒಂದು ಈಡನ್ಸ್ ನ್ಯೂಸ್ ನಲ್ಲಿ ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇರುವಂತದ್ದು. ಸಿದ್ದರಾಮಯ್ಯ ವಿರುದ್ಧ ಮುಡಾ ಹಗರಣ ಕೇಸ್ ಹಿನ್ನೆಲೆ ಏನು ಮುಡಾ ಹಾಲಿ ಅಧ್ಯಕ್ಷರಿಗೆ ಸಿಎಂ ಅಭಿಮಾನಿಗಳಿಂದ ಘೇರಾವ್ ಕಂಡು ಬರ್ತಾ ಇರುವಂತದ್ದು. ಏನು ಸಿಎಂ ಅನ್ನ ಸ್ವಾಗತಿಸಲು ಬಂದಿದ್ದ ಮರಿಗೌಡರಿಗೆ ಸಿಎಂ ಬೆಂಬಲಿಗರ ಧಿಕ್ಕಾರ ಕೂಗಿ ಬರ್ತಾ ಇದೆ. ಮುಡಾ ಅಧ್ಯಕ್ಷ ಮರಿಗೌಡ ವಿರುದ್ಧ ಸಿಎಂ ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕಿರುವಂತದ್ದು. ನಿನ್ನಿಂದಲೇ ಇಷ್ಟೆಲ್ಲ ಆಗಿರೋದು ಎಂಬುದಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಿಎಂ ಪರಿಸ್ಥಿತಿಗೆ ನೀನೇ ಕಾರಣ ಎಂದು ಬೆಂಬಲಿಗರು ಹಲ್ಲೆಗೆ ಮುಂದಾಗಿರುವಂತದ್ದು. ಸದ್ಯ ಪರಿಸ್ಥಿತಿಯನ್ನ ಹತೋಟಿಗೆ ತಂದಿರುವಂತದ್ದು. ಎಸ್ ಮರಿಗೌಡರನ್ನ ವಿಮಾನ ನಿಲ್ದಾಣದಿಂದ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮುಡಾ ಹಗರಣ ಕೇಸ್ಗೆ ಸಂಬಂಧಪಟ್ಟಂತೆ ಮುಡಾ ಹಾಲಿ ಅಧ್ಯಕ್ಷರಿಗೆ ಸಿಎಂ ಅಭಿಮಾನಿಗಳಿಂದ ಘೇರಾವ್ ಕಂಡು ಬರ್ತಾ ಇದೆ. ಸಿಎಂ ಸ್ವಾಗತಿಸಲು ಬಂದಿದ್ದ ಮರಿಗೌಡರಿಗೆ ಸಿಎಂನ ಬೆಂಬಲಿಗರು ಧಿಕ್ಕಾರ ಕೂಗಿದ್ದಾರೆ. ಮುಡಾ ಅಧ್ಯಕ್ಷ ಮರಿಗೌಡ ವಿರುದ್ಧ ನಿನ್ನಿಂದಲೇ ಇಷ್ಟೆಲ್ಲ ಆಗಿರೋದು ಎಂಬುದಾಗಿ ವಾಗ್ದಾಳಿಯನ್ನ ನಡೆಸಲಾಗ್ತಾ ಇದೆ. ಎಸ್, ಆ ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಸಿಲುಕಿರುವ ಹಿನ್ನೆಲೆ ಮುಡಾ ಹಾಲಿ ಅಧ್ಯಕ್ಷರಿಗೆ ಸಿಎಂ ಅಭಿಮಾನಿಗಳಿಂದ ಧಿಕ್ಕಾರ ಕೇಳಿ ಬರ್ತಾ ಇದೆ. ಸಿಎಂ ಸ್ವಾಗತಿಸಲು ಬಂದಿದ್ದ ಮರಿಗೌಡರಿಗೆ ಸಿಎಂ ಅಭಿಮಾನಿಗಳಿಂದ ಧಿಕ್ಕಾರಗಳ ಕೇಳಿ ಬರ್ತಾ ಇದೆ. ಮುಡಾ ಅಧ್ಯಕ್ಷ ಮರಿಗೌಡ ವಿರುದ್ಧ ಸಿಎಂ ಅಭಿಮಾನಿಗಳು ಆಕ್ರೋಶವನ್ನ ಕೂಗ್ ಕೂಗ್ತಾ ಇದ್ದಾರೆ. ನಿನ್ನಿಂದಲೇ ಇಷ್ಟೆಲ್ಲ ಆಗಿರೋದು ಎಂಬುದಾಗಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಸಿಎಂ ಪರಿಸ್ಥಿತಿಗೆ ನೀ ಎಂದು ಹಲ್ಲೆಗೆ ಮುಂದಾಗಿರುವಂತದ್ದು. ಇನ್ನು ಅಭಿಮಾನಿಗಳನ್ನ ಸದ್ಯ ಪರಿಸ್ಥಿತಿಯನ್ನ ಹತೋಟಿಗೆ ಅಲ್ಲಿನ ಪೊಲೀಸರು ತಂದಿರುವಂತದ್ದು. ಮರಿಗೌಡರನ್ನ ವಿಮಾನ ನಿಲ್ದಾಣದಿಂದ ಹೊರಗೆ ಕಳುಹಿಸಿದ ಅಲ್ಲಿನ ಅಭಿಮಾನಿಗಳು.
ಗಾಡಿ ಈಗ ಯಾರೋ ಕುತಂತ್ರ ಮಾಡಿ ನನ್ನ ಮೇಲೆ ಒಂದು ಈ ರೀತಿ ಹೇಳಿ ವ್ಯವಸ್ಥೆ ಮಾಡಿದ ರಾಜಕೀಯ ಕುತಂತ್ರ ಇದು. ನನ್ನನ್ನು ನೇಮಕ ಮಾಡಿದ್ದು ಯಾರೋ ಕುತಂತ್ರ ಮಾಡಿ ನನ್ನ ಮೇಲೆ ಒಂದು ಈ ರೀತಿ ಹೇಳಿ ವ್ಯವಸ್ಥೆ ಮಾಡಿದ ರಾಜಕೀಯ ಕುತಂತ್ರ ಇದು. ನನ್ನನ್ನು ನೇಮಕ ಮಾಡಿದ್ದು.
ಎಸ್, ಮೈಸೂರು ಸಿದ್ದರಾಮಯ್ಯ ಸಿಲುಕಿರುವ ಬೆನ್ನಲ್ಲೇ ಸಿಎಂ ಅಭಿಮಾನಿಗಳು ರೊಚ್ಚಿಗೆದ್ದಿರುವಂತದ್ದು. ಇನ್ನು ಮೈಸೂರಿಗೆ ಸಿಎಂ ಆಗಮನ ಹಿನ್ನೆಲೆ ಅವರನ್ನ ಸ್ವಾಗತಿಸಲು ಬಂದಿದ್ದ ಮುಡಾ ಅಧ್ಯಕ್ಷ ಮರಿಗೌಡ ವಿರುದ್ಧ ಸಿಎಂ ಅಭಿಮಾನಿಗಳು ತೀವ್ರ ಆಕ್ರೋಶವನ್ನ ಹೊರಹಾಕಿದ್ರು ಎಂಬುದಾಗಿ ತಿಳಿದು ಬರ್ತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಏನು ಮುಡಾ ಅಧ್ಯಕ್ಷ ಮರಿಗೌಡರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಮರಿಗೌಡ ಅವರೇ, ಏನಾಯ್ತು, ಏನ್ ಈ ಒಂದು ಸುದ್ದಿ?
ನಾನು ಬೆಳಿಗ್ಗೆ ಮುಖ್ಯಮಂತ್ರಿಗಳನ್ನ ನಾನು ರಿಸೀವ್ ಮಾಡ್ಲಿಕ್ಕೆ ಬಂದಾಗೆಲ್ಲ ಹೋಗ್ತೀನಿ. ನಾನು ಸುಮಾರು ನಮ್ಮ ನಾನು ಸುಮಾರು ನಲವತ್ತು ವರ್ಷ ಜೊತೆಲಿ ಇದ್ದೀನಿ ಸಾಹೇಬ್ರ ಜೊತೆಲಿ.
ಹ್ಮ್ ಹ್ಮ್
ಅವ್ರು ಬಂದಾಗೆಲ್ಲ ನಾನು ರಿಸೀವ್ ಮಾಡ್ತೇನೆ. ಮತ್ತೆ ಸಿ ಎಂ ಆದಾಗ ಕೂಡ ಹೋಗಿ ನಾನು ರಿಸೀವ್ ಮಾಡ್ತಕ್ಕಂಥದ್ದು ವಾಡಿಕೆ ಆಗಿದೆ ಸರ್.
ಓಕೆ
ಅನಾಸೆ ಮೂಡ ಚೇರ್ಮನ್ ಇವತ್ತು ಹೋದ ಎಲ್ಲ ತಾಲೂಕಿನ ಕೂಡ ಎಲ್ಲ ಅಭಿಮಾನಿಗಳು, ಕಾರ್ಯಕರ್ತ ಅಭಿಮಾನಿಗಳನ್ನ ಬನ್ನಿ ಅಲ್ಲಿಗೆ ಅಂತ ಹೇಳಿ ಎಲ್ಲ ನಾನು ವ್ಯವಸ್ಥೆನೂ ಕೂಡ ನಾನೇ ಮಾಡಿದ್ದನು.
ಹ್ಮ್
ಆದ್ರೆ ಅಲ್ಲಿ ಒಂದು ಅಲ್ಲಿ ಭಾಸ್ಕರ್ ಅಂತ ಒಬ್ಬ ಮತ್ತೆ ವರ್ಣಾಧರ್ ಅವ್ರ ಹೆಸರು ಗೊತ್ತಿಲ್ಲ, ಅವರು ನಿಮ್ಮಿಂದ ಈಗೆಲ್ಲ ಆದದ್ದು ಅನ್ನೋ ನನಗೂ ಅದಕ್ಕೂ ಸಂಬಂಧ ಯಾಕಪ್ಪ ಹಿಂಗಂತೀಯ ಅಂತ ಅಂದ. ಅಷ್ಟಕ್ಕೆ ನಮ್ಮ ವಿವಾಹಿತರಿಗೆ ಸ್ವಲ್ಪ ಗಲಾಟೆ ಆಯ್ತದಲ್ಲ, ನಾನು ಪೊಲೀಸರು ಮನುಷ್ಯ ಗಲಾಟೆ ಆಗ್ತಾ ಅಂತ ಬಂದ್ರು.
ಹ್ಮ್
ಅಷ್ಟು ಇಷ್ಟ ಆಗಿದೆ ಸರ್. ನಾನು ಮಾರ್ಚ್ ಒಂದನೇ ತಾರೀಕು ನನ್ನ ನೇಮಕ ಮಾಡಿದ್ರು ಸರ್,
ಹ್ಮ್ ಓಕೆ
ಮಕ್ಕೆ ಮಾಡಿದ್ರು.
ಹ್ಮ್
ಮಾರ್ಚ್ ಹದಿನೈದಕ್ಕೆ ಕೋಡ್ ಆಫ್ ಕಂಡಕ್ಟ್ ಬಂದ್ಬಿಡ್ತದೆ ಸರ್.
ಹ್ಮ್
ಅದಾದ್ಮೇಲೆ ಮೂರ್ ತಿಂಗಳು ತಮಗೆಲ್ಲ ಗೊತ್ತಿದೆ, ಈಗ ಎಲೆಕ್ಷನ್ ಬಂತು. ಎಲೆಕ್ಷನ್ ಮೂರ್ ತಿಂಗಳು ಮತ್ತೆ ಎಂ ಎಲ್ ಸಿ ಎಲೆಕ್ಷನ್ ಹೆಚ್ಚು ಕಮ್ಮಿ ನಾಲ್ಕು ತಿಂಗಳು ನಾವು ಮೂಡಾದಲ್ಲಿ ಕೆಲಸ ಮಾಡಕ್ಕಾಗ ಕೋಡ್ ನೀತಿ ಇತ್ತು ಸರ್.
ಹ್ಮ್
ಹಾಗಾಗಿ ಮೂಡಾದಲ್ಲಿ ನಾವು ಕೆಲವು ಪ್ರಕರಣಗಳು ಕಾನೂನು ವಿರುದ್ಧ ನಡೀತಕ್ಕಂಥದಕ್ಕೆ ನಾನು ಒಂದು ಇದು ಕೊಟ್ಟೆ, ಇವೆಲ್ಲ ಮಾಡಬೇಡಿ ಕಮಿಷನ್ಗೆ.
ಹ್ಮ್
ಏನೇ ಇದು ಮೂಡ ಎಂ ಎ ಒಬ್ಬ ಎಂ ಎಲ್ ಎ ಹಾಲಿ ಎಂ ಎಲ್ ಎ ಒಬ್ರು ಜಗದೀಶ್ ಗೌಡ್ರು ಅವರು ಲೆಟರ್ ಕೊಟ್ಟಿದ್ದಾರೆ, ಅಲ್ಲಿ ಶ್ರೀವತ್ಸ ಲೆಟರ್ ಕೊಟ್ಟಿದ್ದಾರೆ, ಇವು ಯಾವ್ದು ಮಾಡಬೇಡಿ ಅಂತ.
ಹ್ಮ್ ಹ್ಮ್
ಒಂದು ಎಂಬತ್ತಾರು ಮಾಡುವ ಮೈಸೂರು ಗ್ರಾಮ ಕಸಬ, ಇನ್ನೊಂದು ಐವತ್ತೇಳು ಎಪ್ಪತ್ತೇಳು ಮಾರ್ಗೋಡ್ನಳ್ಳಿ ಸರ್ವೆ ನಂಬರ್ ಎರಡು ಮಾಡಬೇಡಿ ಅಪ್ಪ, ಅದು ಮಿನಿಸ್ಟರ್ ಎಂ ಎಲ್ ಎಗಳು ಹೇಳಿದ್ದಾರೆ ಅಂತ ಒಂದು ನೋಟ್ ಕೊಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಆ ನೋಟ್ ಕೊಟ್ಟ ತಕ್ಷಣ ಇಪ್ಪತ್ನಾಲ್ಕು ಆರು ಇಪ್ಪತ್ನಾಲ್ಕರಲ್ಲಿ ಕೊಡ್ತೀನಿ ಸರ್. ಅದು ಕೊಟ್ಟರು ಕೂಡ ಅವರು ಕಮಿಷನ್ ಲೆಕ್ಕ ಮಾಡಿದ್ರೆ ಹದಿನೈದನೇ ತಾರೀಕಾದ ಓ ಎಂ ಇಶ್ಯೂ ಮಾಡಿ ಮಾಡ್ತಾರೆ ಸರ್.
ಓಕೆ
ಇಷ್ಟು ಆಗಿರ್ತಕ್ಕಂಥ ಪ್ರಕರಣ.
ಹ್ಮ್
ನಾನು ಬಂದು ಕೇವಲ ಆರು ತಿಂಗಳಾಗಿದೆ.
ಹ್ಮ್
ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಧರ್ಮಪತ್ನಿ ಅವರು ಕೊಟ್ಟಿರ್ತಕ್ಕಂಥ ಆ ನಿವೇಶನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿ ಆಗಿರ್ತಕ್ಕಂಥದ್ದು.
ಹ್ಮ್
ನನಗೂ ಅದಕ್ಕೂ ಸಂಬಂಧ ಇಲ್ಲದೆ ಇದಕ್ಕೆ ಇವತ್ತು ನನ್ನ ಮೇಲೆ ಈ ರೀತಿ ಒಂದು ಪ್ರತಿಭಟನೆ ಮಾಡಿದ್ದಾರೆ. ದಯಮಾಡಿ ಒಳ್ಳೇದಾಗಲಿ ಬಿಡಿ ಸರ್, ಏನು ತೊಂದರೆ ಇಲ್ಲ ಸರ್.
ಎಸ್, ಇನ್ನು ಮರಿಗೌಡ್ರೆ, ಏನು ಅಂದ್ರೆ ಇವಾಗ ನಿಮ್ಮನ್ನ ದೂಷಿಸ್ತಾ ಇದ್ರಲ್ಲ, ಅಂದ್ರೆ ಇಂದು ಬೆಳಗ್ಗೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಹಾ ಸರ್. ಇಲ್ಲ, ನನಗೆ ಈಗ ಅನ್ಸುತ್ತೆ ಸರ್, ನನಗೆ ಅಶೋಕ್ ಪುರಂನೊಬ್ರು ಭಾಸ್ಕರ್ ಅಂತ ಅವರು ಕೊನೆವರೆಗೂ ಬಂದು ಗಲಾಟೆ ಮಾಡ್ಕೊಂಡ್ ಬಂದದ್ದು.
ಹ್ಮ್
ಮತ್ತೆ ಬೇರೆ ಈ ವರ್ಣ ಕಾನ್ಸ್ಟಿಟ್ಯೂನ್ಸಿ ಅವರು ಕೂಡ ಕೆಲವರು ಎಲ್ರು ಕೂಡ ನನ್ನ ಗಲಾಟೆ ಮಾಡಿ ನೋಡ್ತಕ್ಕಂಥದ್ದು. ಆದ್ರೆ ನನ್ನ ಮೇಲೆ ಎಲ್ಲೋ ಇವರು ಆ ಕೆಟ್ಟದ್ದಾಗ ಅಪಾರ್ಥ ಮಾಡ್ಕೊಂಡಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ ಸರ್.
ಓಕೆ
ನನಗೂ ಆ ಕೇಸು ಸಂಬಂಧ ಇಲ್ಲ ಸರ್.
ಹ್ಮ್
ನಾನು ಸಿದ್ದರಾಮಯ್ಯನವರು ಒಬ್ಬರೇ ಒಬ್ಬರು ನಾಯಕರು ಸರ್. ನನಗೆ ಸಿದ್ದರಾಮಯ್ಯವ್ರು ಬಿಟ್ಟು ಯಾವ ನಾಯಕರು ನಾನು ಹೋಗಿರಲಿಲ್ಲ.
ಹ್ಮ್
ನಲವತ್ತು ವರ್ಷದ ಜೊತೆಲಿದ್ದವನು ಸರ್.
ಹ್ಮ್
ನಾನು ಅವ್ರು ಏನಾದ್ರು ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಭಗವಂತ ನನ್ನ ನಾಶ ಮಾಡ್ಬಿಡ್ತಾನೆ ಸರ್. ನಾನು ಯಾವಾಗಲೂ ಕೂಡ ಸಿದ್ದರಾಮಯ್ಯ ಪರ ಇರೋರು. ಆದ್ರೆ ಇವರು ತಪ್ಪು ಕಲ್ಪನೆ ಮಾಡ್ಕೊಂಡು ಎರಡ್ ಸಾವಿರದ ಇಪ್ಪ ಎರಡು ಇಪ್ಪತ್ತೆರಡು ಸಾವಿರ ಒಂದ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಆಗಿರ್ತಕ್ಕಂಥ ಪ್ರಕರಣಕ್ಕೂ ಇಪ್ಪತ್ನಾಲ್ಕು ಬಂದು ಆರು ತಿಂಗಳ ಮೂರು ತಿಂಗಳಾಗಿದೆ.
ಹ್ಮ್
ಆ ಬಂದಿರ್ತಕ್ಕಂಥ ಪ್ರಕರಣಕ್ಕೂ ನನಗೆ ಇದು ಮಾಡಿದಾಗ ನನಗೆ ಮಾನಸಿಕ ವೇದನೆ ಆಗಿದೆ ಸರ್. ನನಗೆ ಈಗಾಗಲೇ ಈ ಈ ವಿಚಾರದಲ್ಲಿ ನಾನು ಈಗಾಗಲೇ ಎರಡು ಸತಿ ಒಂದು ಸ್ಟ್ರೋಕ್ ಆಗಿದೆ, ಎರಡನೇ ಸತಿ ಸ್ಟ್ರೋಕ್ ಆಗಿದೆ.
ಹ್ಮ್
ಆ ನಿನ್ನೆ ದಿನ ಹಾಸ್ಪಿಟ್ಲಿಂದ ಬಂದು ಆ ರಿಸೀವ್ ಮಾಡೋಣ ಅನ್ನೋ ತೀರ್ಮಾನಕ್ಕೆ ಹೋದ್ನೆ ಹೊರತು ಬೇರೆ ಅರ್ಥ ಇಲ್ಲ ಸರ್.
ಇನ್ನು ಮರಿಗೌಡ್ರೆ, ಎಷ್ಟು ಗಂಟೆ ಸುಮಾರು ಇದು ನಡೆದಿರುವಂತದ್ದು? ಹಾಗೆ ಪೊಲೀಸರು ಯಾವ ರೀತಿ?
ಸರ್ ಈಗ ಇಲ್ಲ ಸರ್, ಅದು ಆಕ್ಚುಲಿ ನಾವು ಹನ್ನೊಂದು ಹನ್ನೊಂದು ಕಾಲ ಸಾಹೇಬ್ ಬರ್ತಾ ಇದ್ರು.
ಹ್ಮ್
ಏನ್ ಲ್ಯಾಂಡ್ ಆಯ್ತು ಲ್ಯಾಂಡ್ ಆಗ್ತಾ ಇದೆ ಅಂದಾಗ ಪೊಲೀಸರು ಬಂದು ನನಗೆ, ಸರ್ ಜನ ಆ ಕಡೆ ನಿಂತಿರೋದು ಸರ್, ಈಗ ನೀವು ಹೇಳಿದ್ರೆ ಬೈಕ್ ಕಡೆ ಬರ್ತಾರೆ ಬನ್ನಿ ಸರ್ ಅಂತ ಕರೆದು ಫ್ರಂಟ್ ಕಡೆಗೆ ಹೋಗ್ರೆ ಅಲ್ಲೆಲ್ಲ ಅಲ್ಲಿ ಹೋಗಿ ಅಂತ ಹೇಳ್ತಾ ಇದ್ದೆ.
ಹ್ಮ್ ಓಕೆ
ಅಲ್ಲಿ ಆ ಲಕ್ಷ್ಮಣು ಮತ್ತೆ ಬಿ ಎಂ ರಾಮು ಈ ಮತ್ತೆ ಇವರು ಯಾರು ಭಾಸ್ಕರ್ ನಿಂತಿದ್ರು ಸರ್. ಈ ಕಡೆ ನಿಂತಿದಾಗ ಅಲ್ಲಿ ಅವರು ಅವರು ಆ ಕಡೆ ಮೂರ್ ಕಡೆ ಲಕ್ಷ್ಮಣ ಅಂತ ವಕ್ತಾರರು ಮತ್ತೆ ಬಿ ಎಂ ರಾಮು ಮತ್ತೆ ಭಾಸ್ಕರ್ ನಿಂತಿದ್ರು. ಆ ಭಾಸ್ಕರ್ ಅವ್ರ ಕಡೆಯಿಂದ ಓಡ್ಬಂದು, ನೀವೇ ಕೇಳ್ತೀರಿ, ನೀವು ನಿಮಗೂ ಸಂಬಂಧ, ನೀವೇ ಎಷ್ಟು ಕಾರಣ ಅಂತ. ಏನ್ ಭಾಸ್ಕರ್ ಹಿಂಗ್ ಹೇಳ್ತೀರಿ, ನನಗೂ ಅದಕ್ಕೂ ಸಂಬಂಧ ಏನಕ್ಕೆ ಕೇಳ್ತೀರಿ ಹಿಂಗೆ ಹೇಳ್ತೀರಿ ಅಂದಾಗ ಅದು ಈಗ ಆ ಗಲಾಟೆ ಮಾಡಿ ಇದ್ ಮಾಡ್ಬಿಟ್ಟು ತುಂಬಾ ಮಾಡ್ತಿದ್ರೆ ಕೂಗ್ತಿರಲ್ಲ, ಅದು ಪೊಲೀಸರು ಬಂದು ಬನ್ನಿ ಸರ್, ನಾವಾಗಿ ನಾವು ಕರ್ಬಿಟ್ರೆ ನಿಮ್ಗೆ ಪಾಪ ತೊಂದರೆ ಕೊಟ್ಟಂಗೆ ಬನ್ನಿ, ಅದ ಆ ಕಡೆ ಮುಂದಕ್ಕೆ ಹೋಗೋಣ ಬನ್ನಿ ಅಂತ ಕರ್ಕೊಂಡ್ಬಂದು ನನ್ನ ಕಾಲತ್ತಿ ಬಂದ ಸರ್, ಅಷ್ಟೇ ಸರ್.
ಹ್ಮ್ ಎಸ್ ಮರಿಗೌಡ್ರೆ, ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದಗಳು.
Thank you, thank you.
S, ಏನು.
ಎಸ್, ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಸಿಲುಕಿರುವ ಹಿನ್ನೆಲೆ ಮುಡಾ ಹಾಲಿ ಅಧ್ಯಕ್ಷರಿಗೆ ಸಿಎಂ ಅಭಿಮಾನಿಗಳಿಂದ ಧಿಕ್ಕಾರಗಳು ಕೇಳಿ ಬರ್ತಾ ಇತ್ತು. ಸಿಎಂ ಸ್ವಾಗತಿಸಲು ಬಂದಿದ್ದ ಮರೇಗೌಡರಿಗೆ ಸಿಎಂ ಅಭಿಮಾನಿಗಳಿಂದ ಧಿಕ್ಕಾರಗಳು ಕೇಳಿ ಬರ್ತಾ ಇತ್ತು. ಮುಡಾ ಅಧ್ಯಕ್ಷ ಮರಿಗೌಡ ವಿರುದ್ಧ ಸಿಎಂ ಅಭಿಮಾನಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಿನ್ನಿಂದಲೇ ಇಷ್ಟೆಲ್ಲ ಆಗಿರೋದು ಎಂಬುದಾಗಿ ತೀವ್ರ ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಇನ್ನು ಸಿಎಂ ಪರಿಸ್ಥಿತಿಗೆ ನೀನೇ ಕಾರಣ ಎಂದು ಹಲ್ಲೆಗೆ ಕೂಡ ಮುಂದಾಗಿರುವಂತದ್ದು. ಇನ್ನು ಅಭಿಮಾನಿಗಳು ಸದ್ಯ ಏನು ಪರಿಸ್ಥಿತಿಯನ್ನ ಅಲ್ಲಿನ ಪೊಲೀಸರು ಹತೋಟಿಗೆ ತಂದು ಮರಿಗೌಡರನ್ನ ವಿಮಾನ ನಿಲ್ದಾಣಕ್ಕೆ ಈ ಸಿ ಎಸ್ ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಆ, ಮುಡಾ ಹಾಲಿ ಅಧ್ಯಕ್ಷರಾಗಿರುವಂತಹ ಮರಿಗೌಡರ ಜೊತೆಗೆ ನಾವು ಮಾತನಾಡಿದ್ವಿ. ಅವರು ಕೂಡ ಹೇಳ್ತಾ ಇದ್ರು, ಇದರಲ್ಲಿ ನಂದು ಏನು ತಪ್ಪಿಲ್ಲ, ನಾನ್ ನಾನು ಅಧಿಕಾರಕ್ಕೆ ಬರುವಕ್ಕಿಂತ ಮುಂಚೆ ಈ ರೀತಿಯ ಎಲ್ಲ ಏನು ಈಗ ಕೇಸ್ಗಳು ಕಂಡು ಬರ್ತಾ ಇದೆ, ಇಲ್ಲ ನಡೆದಿರುವಂತದ್ದು. ನಾನು ಅಧಿಕಾರಕ್ಕೆ ಬಂದ ನಾನು ಬಂದಿರೋದೇ ಆರು ತಿಂಗಳ ಹಿಂದೆ, ಇದರಲ್ಲಿ ನನ್ನ ಕೈವಾಡ ಏನೂ ಇಲ್ಲ. ಹಾಗೆ ನಾನು ಯಾರನ್ನಾದ್ರೂ ಒಬ್ಬರನ್ನ ಆ ಆರಾಧ್ಯ ಅಂತ ಅನ್ಕೊಂಡ್ರೆ ಅದು ಸಿ ಎಂ ಅವ್ರನ್ನ, ನಾನು ಏನಕ್ಕೆ ಅವ್ರಿಗೆ ಈ ತರ ಅನ್ಯಾಯ ಮಾಡ್ಲಿ ಎಂಬುದಾಗಿ ಮರಿಗೌಡರು ಹೇಳ್ತಾ ಇರುವಂತದ್ದು. ಎಸ್.
ಗಾಡಿಯಲ್ಲಿ ತಿಂತು ಗಾಡಿ ತರ್ಸಪ್ಪ ಅವ್ರದ್ದು ಹೋಗ್ಲಿ. ಗೌಡ್ರೆ, ಗಾಡಿ ಎಲ್ಲಿ ನಿಮ್ದು ಗಾಡಿ?